ಜಾನ್ ಡೀರೆ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಗೆಳೆಯರು. ಈ ವಿಡಿಯೋದಾಗ black body five three one zero John Deere tractor ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ಆಮೇಲೆ ರೇಟ, ಟ್ಯಾಕ್ಟ್ರ್ ಯಾವ ಪಾಸಿಂಗ್ ಐತಿ, ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಟ್ಯಾಕ್ಟ್ರ್ ಟೈರ್ ಕಂಡೀಷನ, ಮತ್ತು ಅದ್ರದ್ದು engine with gear box condition, ಏಜೆಂಟ್ರ mobile number, ಈ ಎಲ್ಲ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರು ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಯೂಟ್ಯೂಬ್ನ್ಯಾಗ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು black body John Deere five three one zero second hand tractor ಅಷ್ಟು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತು ಐತಿ ಮತ್ತು ಕೆ ಐವತ್ತಾರು ಪಾಸಿಂಗ್ ಐತಿ. ಗೆಳೆಯರದು ಗಾಡಿ ಗುಡ್ ಕಂಡೀಷನ್ ಐತಿ. ಗೆಳೆಯರು, ನಿಮ್ಗೆ ಈ ಗಾಡಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಮತ್ತು ಈ ಟ್ರ್ಯಾಕ್ಟರ್ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ಫೋನ್ ಹಚ್ಚಿರಿ. ಆಮೇಲೆ ಸ್ವಲ್ಪ ಡೌಟ್ ಇತ್ತಂದ್ರೆ ಟ್ರ್ಯಾಕ್ಟರ್ ಮೇಸ್ತ್ರಿ ಕರ್ಕೊಂಡೋಗಿ ಟ್ರ್ಯಾಕ್ಟರ್ ಕಂಡೀಷನ್ ಚೆಕ್ ಮಾಡಿ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ನಿಮಗೆ ಭೀ ಹಳೆವ ಟ್ರ್ಯಾಕ್ಟರ್ಗಳ, ಟೇಲರ, J C B etcetera etcetera ಹಿಂಗೆ ಏನಾರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಜಾನ್ ಡೀರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹತ್ತು ಮಾಡಲ್ ಐತಿ, ಪೇಪರ್ಸ ಓಕೆದಾವ ಅಂತ ಹೇಳ್ಯಾರ. ಕೆ ಐವತ್ತಾರು ಪಾಸಿಂಗ್ ಐತಿ. ರೇಟ್ ಹೇಳ್ಯಾರ ಐದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ಇಂಜನ್ ಕಷ್ಟ. ಏನಪ್ಪ ಪ್ರೈಸ್ ಅಂದ್ರೆ ಐದು ಲಕ್ಷದ ಎಪ್ಪತ್ತು ಸಾವಿರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ, ಫಿಕ್ಸ್ ಪ್ರೈಸ್ ಅಲ್ಲ. ಮತ್ತು ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಿ ಹಾನಿ ಆಗಬೇಡ್ರಿ. ಮತ್ತು ಇದು ಜಾನ್ ಡೀರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.